ಲಕ್ಷ್ಮಿ, ಲಕ್ಷ್ಮವ್ವ, ಅವ್ವ ಬಂದೆ ಇರು, ಒಂದು ನಿಮಿಷ ಬಂದೆ. ಅವ್ವ ಏನಾರ ಬೇಕವ? ಇವಾಗ ಹೆಂಗದೆ? ಜ್ವರವಸಿ ಕಮ್ಮಿ ಆಗೈತೆ? ನೆಗಡಿ ಕೆಮ್ಮು ಹೋಗೈತಲ್ವ ಸಿರಪ್ ತಕೊಂಡ್ಮೇಕೆ? ಹ್ಞೂ ಕಣವ, ಹೆಂಗೋ ಒಸಿ ಸುಧಾರಿಸೈತೆ. ಹ್ಞೂ, ಜ್ವರವೂ ಇಲ್ಲ, ನೆಗಡಿ ಕೆಮ್ಮು ಇಲ್ಲ, ಕಮ್ಮಿ ಆಗದೆ ಕಣವ. ಹ್ಞೂ, ಹುಷಾರಾಗಿದ್ದೀನಿ. ಹ್ಞೂ ಅಲ್ಲ ಕಣ್ಮಗ, ಈ ಪಟ್ಟಿ ದುಡ್ಡು ಎಲ್ಲಿ ಬಂತವ? ಸಿರಪು ಆಸ್ಪತ್ರೆಗೆಲ್ಲ ಹೋಗಂಗೆ ಯಾರ ಹತ್ರ ಸಾಲ ಮಾಡ್ಕೊಂಡವ? ಅವ ಪಕ್ಕದ ಮನೆ ಅವಕ್ಕ ಹತ್ರ ಒಂದು ಸಾವಿರ ರೂಪಾಯಿ ದುಡ್ಡು ಇಸ್ಕೊಂಡೆ ಕಣವ. ಕೊಡ್ತೀನಿ ಅಂದ್ಬಿಟ್ಟು ಇಸ್ಕೊಂಡಿದ್ದೆ. ಅದ್ರಾಗೆಯ ಹೊಸಿ ರೇಸನ್ ತಕೊಂಬಂದೆ ಮನೆಗೆ. ನಿಂಗೆ ಸಿರಪು ಎಲ್ಲ ಆಸ್ಪತ್ರೆಗೆ ಹೋಗಿ ಬಂದಿದ್ದು ಅದ್ರಲ್ಲೇ. ಅವೇ ನೀನು ತಲೆ ಕೆಡ್ಸ್ಕೊಬೇಡ, ನೀನು ಹುಷಾರಾಗಿರು ಆಯ್ತಾ, ನಾನು ನೋಡ್ಕೊತೀನಿ ನಿನ್ನ. ಕ್ವಾಪ್ ಹತ್ತಿಸ್ಬೇಡ ನೀನು. ಹಾಂ, ಯಾಕೆ ಸಾಲ ಮಾಡಕ್ ಹೋಗಿದ್ದೆ ನೀನು? ಯಾಕೆ ಮಗ ಮಾಡಕ್ ಹೋಗಿದ್ದೆ ಸಾಲವ ನೀನು? ಅದು ಹೆಂಗ ಅವತ್ತು ಇರ್ಸೋದೀಗ? ಆ ನಾನು ಯೋನ ಆಗ್ಬಿಡ್ತಿತ್ತು, ಯೋನ ಹುಷಾರು ಆತಿರ್ಲಿವ ನಾನು. ಸಾಲ ಎಲ್ಲ ಯಾಕೆ ಮಾಡಕ್ ಹೋಗಿದ್ದೆ ನೀನು? ಸುಮ್ಮನೆ ಯಾಕೆ ಹಾಕಿಲ್ವ ನಿಂಗೆ? ನಿಮ್ಮ ಅಪ್ಪ ಬರ್ಲಿರು, ನಿಂಗೆ ಮಾಡಿಸ್ತೀನಿ. ಹಾಂ, ಸಾಲ ಮಾಡಕ್ ಹೋಯ್ತಾಳೆ ಮಾತೆತ್ತಿರೆ. ಹಾಂ, ಸಾಲ ಮಾಡಂಗಿಲ್ಲ ಹೇಳ್ತಿದ್ದೀನಿ ನೋಡು ನೀನು. ಹ್ಞೂ, ಅಲ್ಲೇ ನಿನ್ನ ಮದುವೆಗೆ ಇನ್ನು ಹೊಸಿ ಸಾಲ ಮಾಡೋದದ ನೋಡು. ಇವಾಗ ಎಲ್ಲ ಸಾಲ ಮಾಡ್ಕೊಂಡು ಕುತ್ಕೊಬಿಟ್ರೆ ಹುಷಾರಿಲ್ಲ ಹುಷಾರಿಲ್ಲ ಅನ್ಕೊಂಡು ಮುಂದಕ್ಕೆ ಯಾರವ ಕೊಟ್ಟರು? ಹಾಂ, ಅರ್ಥ ಮಾಡ್ಕೊಳವ ಹೊಸಿ. ಹಾಂ, ನೀನು ಸಾಲ ಮಾಡಬೇಡ ನೀನು ಯಾರ ಹತ್ರನೂ. ಈಗ ಹಂಗವ ತೀರ್ಸೋದು ನಾವು? ಅವ್ವ ಸುಮ್ಮನಿರವ, ಯಾಕವ ಈ ಪಟ್ಟಿ ತಲೆ ಕೆಡ್ಸ್ಕೊತಾ ಇದ್ದೀನಿ ನೀನು? ಅಲ್ಲ, ಈಗ ಸಾಲ ಮಾಡಿರೋ ತೀರ್ಸಕ್ಕೆ ಹಾಕಿಲ್ವ? ಏನೊಂದು ಸಾವಿರ ರೂಪಾಯಿ ಸಾಲ ತೀರ್ಸಕ್ಕೆ ಹಾಕಿಲ್ವ? ಎರಡು ದಿನ ಕೂಲಿ ಹೋದ್ರೆ ತೀರ್ಸ್ಬೋದು, ಸುಮ್ಮನಿರು ನೀನು. ಏ ಮಗ, ಕೂಲಿ ಯಾರವ ಹೋಗೋದು? ಸುಮ್ಮನಿರು ನೀನು. ನೀನು ಕೂಲಿ ಹೋತಿ? ಹಾಂ, ತರೋಬ್ರ ಮಗಳು ನೀನು. ಕೂಲಿ ಹೋದ್ರೆ ಏನು ಚಂದ? ಕೂಲಿ ಮನೆಯಲ್ಲಿ ಮಾಡಬೇಡ ನೀನು, ಸುಮ್ಮ ಮನೆಗಿರು ನೀನು. ಅದೇನು ಕಷ್ಟ ಸುಖ, ಸುಮ್ಮನಿರು. ಅವ್ವ, ಕಾಲ ಬದಲಾಗದೆ ಕಣವ ಈಗ ಎಲ್ಲರೂ ಹೆಣ್ಮಕ್ಳೆಲ್ಲ ದುಡಿತಾರೆ. ನನಗೇನವ ದಾಡಿ, ನಾನು ಟೈಲರಿಂಗ್ ಕೆಲ್ಸಕ್ಕೆ ಹೋಗೋಣ ಅಂತ ಅನ್ಕೊಂಡಿದ್ದೆ. ದೂರ ಅಲ್ವೇ, ಅದಕ್ಕೆ ಅದಕ್ಕೆ ಹೋಗಕ್ಕಾಕಿಲ್ಲ. ಇನ್ನೇನು ಮಾಡೋಣ, ದಿನಗೂಲಿ ಹೋಯ್ತೀನಿ, ಸುಮ್ಮನಿರವ ನೀನು. ಅಲ್ಲ, ಯಜಮಾನ್ರ ಮನೆಗೆ ಹೋಯ್ತೀನಿ, ಅದೇನು ಕೆಲಸ ಕೊಟ್ಟಾರು ನೋಡ್ತೀನಿ, ಅದನ್ನ ನೋಡ್ಕೊಂಡು ಕೂಲಿ ಹೋಯ್ತೀನಿ ನಿನ್ನ ಮೇಲೆವ. ನೀನು ತಲೆ ಕೆಡ್ಸ್ಕೊಬೇಡವ, ನನಗೇನು ಹಾಕಿಲ್ಲ ಆಯ್ತಾ? ಹುಷಾರಾಗಿ ಹೋಗಿ ಹುಷಾರಾಗಿ ಬರ್ತೀನಿ. ಯಾಕವ ನಿಂಗೆ ತಲೆನೋವು? ಓ ಮಗ, ಅರ್ಥ ಮಾಡ್ಕೊಳವ ಬಸಿ. ಮದುವೆ ಆಗ ಹೆಣ್ಣು ನೀನು, ಕೂಲಿ ಹೊಕ್ಕಂಡು ಕುತ್ಕೊಂಡಾಯ್ತದೆ. ನಿನ್ನ ವಯಸ್ಸಿನವರೆಲ್ಲ ಮದುವೆ ಆಗಿ ಮಕ್ಳು ಮಾಡ್ಕೊಂಡು ನೆಮ್ಮದಿಯಾಗೋರೆ ಗಂಡದ ಮನೆಗೆ. ನಿನ್ನ ಕರ್ಮ ನೋಡು, ನಮ್ಮ ಹೊಟ್ಟೆಲ್ ಹುಟ್ಟಿದ ತಪ್ಪಿಗೆ ಇನ್ನು ನಮ್ಮ ಮನೆ ಕೂಲಿ ಮಾಡಕ್ ನಮಗೆ ದುಡ್ದಾಕ ಪರಿಸ್ಥಿತಿ ನಿಂಗೆ. ಅಯ್ಯೋ, ನಮ್ಮಂಥವ್ರ ಹೊಟ್ಟೆದಲ್ಲಿ ಯಾಕೆ ಹುಟ್ಟುದವ ನೀನು? ಎಂಥ ಶ್ರೀಮಂತರು ಹೊಟ್ಟೆಗನ ಹುಟ್ಟಿದ್ರೆ ಆಯ್ತಿತ್ತು ನೀನು. ವಾ ಸುಮ್ಮನಿರವ, ಅದು ಏನು ಮಾತು ಅಂತ ಆಡ್ತೀನಿ ನೀನು? ಅಲ್ಲೇ ನಿಮ್ಮ ಹೊಟ್ಟೆಲಿ ಹುಟ್ಟಿದ್ಕೆ ನಂಗೆ ತುಂಬ ಖುಷಿ ಆಗೈತೆ, ಖುಷಿಯಾಗಿದ್ದೀನಿ ಕಣವೆ. ನಂಗೆ ಹೆಮ್ಮೆ ಐತೆ, ಸರಿನಾ? ನೀನು ಸುಮ್ಮನೆ ಇರು ನೀನು. ಹ್ಞೂ, ಇಲ್ಲದೆಲ್ಲ ಕಲ್ಪನೆ ಮಾಡ್ಕೋಬೇಡ ನೀನು. ಹ್ಞೂ, ನಾನು ಹೇಳೋದು ಕೇಳು. ಅಯ್ಯೋ ಯೋನಿ ಅಮ್ಮಿಯೋ ಯೋನು, ಭಗವಂತನ ಮನೆ ಬರ ಈ ಪಾಟಿ ಕೆಟ್ಟದಾಗ ಬರ್ದ್ಬಿಟ್ಟವನೆ. ನಮ್ಮ ಮ್ಯಾಲೆ ಕರುಣೆನೇ ಇಲ್ವಾ? ಯಾವಾಗ ಕಣ್ಣು ಬಿಡ್ತಾನೋ ನಮಗೆ ದೇವರು. ಸರಿ ಕಣವೆ, ಮನೆಗೆ ರೇಷನ್ ಎಲ್ಲ ತಂದಿದ್ದೀನಿ. ಆ ನಿಂಗೆ ಮುದ್ದೆ ಮಾಡಿ ಮಧ್ಯಾಹ್ನಕ್ಕೆ ಅನ್ನ ಮಾಡಿದ್ದೀನಿ ಒಂಚೂರ, ಆಮೇಲೆ ಸಾರು ಮಾಡಿದ್ದೀನಿ ಸೊಪ್ಪು ಸಾರ, ಸರಿನಾ? ಉಣ್ಕಳವೆ, ನಾನು ಮಧ್ಯಾಹ್ನಕ್ಕೆ ಬರ್ತೀನಿ. ಮಧ್ಯಾಹ್ನ ತನಕ, ಇವಾಗ ಸಾಯಂಕಾಲ ತನಕ ಕೂಲಿ ಹೋಗ್ಬೇಕು ಕಣವೆ. ಮಧ್ಯಾಹ್ನಕ್ಕೆ ಮನೆಗೆ ಬರ್ತೀನಿ. ಆವಾಗ ಬೇರೆ ಏನಾನ ಮಾಡ್ಕೊಡ್ತೀನಿ ಬಿಸಿ ಬಿಸಿದೆ. ಇವಾಗ ಅಪ್ಪಯ್ಯ ನೀನು ಊಟ ಮಾಡ್ಕೊಳ್ಳಿ ಆಯ್ತಾ?
ಇವತ್ತೇ ಹೋಗ್ಬೇಕಾ? ಅಲ್ಲ ಮಗ, ನನಗೆ ಹೇಳಿಲ್ವಲ್ಲ ನೀನು, ಈಗ ಹೇಳ್ತಿದ್ದಿ ಹೋಗೋ ಹೊತ್ನಾಗ. ಯಾವಾಗ ಹೇಳಿದ್ರೆ ಯೋನವ ಹೋಗೋದು ತಪ್ತದ ಹೇಳು. ರಾತ್ರಿನೇ ಹೇಳಿದ್ರೆ ಅದನ್ನೇ ಕೊರಿಕಂಡ್ ಕೊರಿಕ ಮನಿಕತ್ತಿದೆ. ಅದಕ್ಕೆ ಇವಾಗ ಹೇಳಿದ್ದು. ಇವಾಗ ಏನಾಗ್ಬಿಡ್ತದವ ಕೂಲಿ ಹೋಗಿ ಬಂದ್ರೆ? ನೀನು ಸುಮ್ಮನಿರು ನೀನು. ಯಾಕಂಗೆ ಆಡ್ತೀನಿ ನೀನು? ಒಳ್ಳೆ ಕೂಲಿ ಹೋಗ್ಲಿಲ್ಲ ಅಂದ್ರೆ ಹೆಂಗವ ನಡೀತದೆ ಮನೆ? ನೀನು ಎಲ್ಲನೂ ಸೊಸೈಟಿಲಿ ಕೂಡ ಅಕ್ಕಿಲೇ ನಾವು ಜೀವನ ಮಾಡೋಕ್ಕಾಗತ್ತವ? ಅದನ್ನೇ ಮಾರ್ಕೊಂಡು ಕೇರ್ಕೊಂಡು ನಮಗೂ ಏನಾರ ಬೇಡವವ? ಸುಮ್ಮನಿರವ ನೀನು, ತಲೆ ಕೆಡ್ಸ್ಕೊಬೇಡ. ಹಂಗಲ್ಲ ಕಣ್ಮಗಳೇ. ಓ ಭಗವಂತ, ಹೆಂಗೆ ಅರ್ಥ ಮಾಡ್ಸೋದು ನಿಂಗೆ? ನೀನು ಹಂಗೂ ನಂಗೆ ಅರ್ಥ ಮಾಡಿಸ್ಬೇಡವ. ನನಗೆ ಚಿಕ್ಕ ಹುಡುಗಿಯಲ್ಲ, ನಾನು ಅದು ಬೆಳೆದು ನಿಂತಿದ್ದೀನಲ್ವೇ. ಕೂಲಿ ಹೋದ್ರೆ ನಂಗನ ನಾ ಕಾಸು ಹುಟ್ಟದೆ, ಸರಿನಾ? ಅಪ್ಪ ಹಿಂಗು ಏಯೋಟು ಅಂತ ಕೂಲಿ ಮಾಡ್ತದೆ. ಅಪ್ಪ ಇನ್ನು ಮೈ ಕೈಗೆ ಕಾಲು ಬೊಕ್ಸಕ್ಕಾಗಲ್ಲ. ರಾತ್ರಿ ಹೊತ್ತು ಸೊಂಟ ನೋವು ಬೆನ್ನು ಅಂತ ಪಾಪ ಒದ್ದಾಡ್ತಿರ್ತದೆ. ಅಪ್ಪ ಇನ್ಮೇಲೆ ಕೂಲಿ ಹೋಗೋದು ಬೇಡ, ಸರಿನಾ? ಅದೇನೋ ಸ್ವಲ್ಪ ಟೈಲೆ ಆಯಕ್ಕೆ ಅದಾಯಕ್ಕೆ ಇದಾಯಕ್ಕೆ ಹೋಯ್ತಿತ್ತು, ಅದು ಯಾವಕ್ಕೂ ಹೋಗೋದು ಬೇಡ. ಇಬ್ಬರು ಮಂತವಿರಿ, ನಾನು ಕೂಲಿ ಹೋಯ್ತೀನಿ.
ಮಗಳೇ ಲಕ್ಷ್ಮವ್ವ.
ಏನಪ್ಪ, ಎಲ್ಲಿ ಹೋಗಿದೆ ಮಾರೇ ನೀನು? ಬಂದೆ ಭಾರವಟ ಇಲ್ಲಿ. ಇವಳು ಕೂಲಿ ಹೋಯ್ತೀನಿ ಕೂಲಿ ಹೋಯ್ತೀನಿ ಅನ್ಕೊಂಡ್ ಕೂತವಳೆ. ಏಳೋಸಿ ನೀನ ಯಾವ ಕೂಲಿನೂ ಬೇಡ ನಾಲಿನೂ ಬೇಡ, ಮನೆಗಿರು ಅಂತ. ನಂಗೆ ಏಳು ಏಳು ಸಾಕಾಯ್ತು.
ಯೋನವ ಇದೆಲ್ಲ? ಯಾವ ಕೂಲಿ ಹೋಯ್ತಿದ್ದಿ ನೀನು? ಸುಮ್ಮ ಮನೆಗಿರು ಮಗಳೇ.
ಅಪ್ಪ ನೀನು ಹಿಂಗೆ ಆಡ್ತಿಲ್ಲ ನೀನು. ಅಲ್ಲ, ನಿನ್ ಕೈಲಿ ಕೂಲಿ ಮಾಡೋಕ್ಕಾಯ್ತದ ಹೇಳು? ಸುಮ್ಮನೆ ನೀನು ಮನೇಲಿರಪ್ಪಯ್ಯ ಮೊದಲು. ನೀನು ಮನೆಗಿರು, ನೀನೆಲ್ಲೂ ಹೋಗ್ಬೇಡ. ನಾನು ನನ್ನ ಗಟ್ಮುಟ್ಟಾಗಿಲ್ವೇ, ನಾನು ಹೋಯ್ತೀನಿ ಕೂಲಿಗೆ. ಸುಮ್ಮನಿರಿ ನೀವು ಇಬ್ರು ಮನೆಗೆ. ನಾನು ಏಳ ಮಾತು ಯಾವತ್ತೂ ಕೇಳೋಕಿಲ್ಲ ನೀವು. ನೋಡು, ನೀನು ಬಾಯ ಮುಚ್ಚಿಸ್ತಾಳೆ. ಅವ್ವ ಸುಮ್ಮನಿರವ ನೀನು. ಹೇಯ್ ಸುಮ್ಮನಿರು, ನಾನು ಹೇಳೋ ಮತ್ತೆ ನೀನು ಕೇಳು. ಆ ನಾನು ಯೋಟ್ ಹೇಳಿರು ಒಪ್ಕೊಳಕ್ಕಿಲ್ವಲ್ಲ ನೀನು ಅಪ್ಪಯ್ಯ.
ಯೋನ್ ಲಕ್ಷ್ಮವ್ವ ಇದೆಲ್ಲ? ಆ ಯಾವ ಕೂಲಿ ಹೋತೆವ ನೀನು? ಸುಮ್ಮ ಮನೆಗಿರವ, ನಾನು ಇಲ್ವ, ನಾನು ಮಾಡ್ಕೊಂಬತ್ತೀನಿ, ಅದೇನು ಬದುಕು ಬಳೆ. ನೀನು ಮನೆಗಿರವ, ಆ ನಿಮ್ಮ ಅವ್ವನ್ ನೋಡ್ಕೊಂಡು ಮನೆಗಿರು ನೀನು. ಓ ನನಗೇನು ಇವಾಗ ಶಕ್ತಿ ಇಲ್ವಾ ನನ್ನ ಮೊಯ್ಯಗೆ? ದುಡ್ದು ಹಾಕ್ತೀನಿ.
ಅಪ್ಪ ಅವನು ಹಂಗೆ ಆಡ್ತದೆ, ನೀನು ಹಂಗೆ ಆಡ್ಬಿಡ ಕಣಪ್ಪಯ್ಯ. ನೀ ನಾನು ಹೊಸಿ ಅರ್ಥ ಮಾಡ್ಕೋ, ನಿನ್ನ ಕೈಲಿ ಆದದಪ್ಪ. ನೀನು ಸುಮ್ಮನೆ ಹೂವು ನೋಡ್ಕೊ ಮನೆಗಿರಪ್ಪ, ನಾನು ಹೋಗಿ ಬರ್ತೀನಿ. ನಿನ್ನ ತಲೆ ಕೆಡ್ಸ್ಕೊಬೇಡ.
ಹಂಗಲ್ಲ ಕಣವ.
ಹಂಗೂ ಅಲ್ಲ ಹಿಂಗೂ ಅಲ್ಲ ಅಪ್ಪ, ಕೂಲಿ ಹೋದ್ರೇನಲ್ವ ಬದುಕು ಬಾಳುವಾಗದು ಹೇಳು. ನೀನು ಅರ್ಥ ಮಾಡ್ಕೊಳಪ್ಪಯ್ಯ. ಇವಾಗ ಹೂವಿನ ಆಸ್ಪತ್ರೆಗೆ ಯೋಟ್ ಬೇಕು ಗೊತ್ತಾ ದುಡ್ಡು? ಹಾಂ, ನಿಂಗೆ ಗೊತ್ತಿಲ್ವಪ್ಪಯ್ಯ? ಅತ್ಕಾನ ಬೇಡವಾ ದುಡ್ಡು? ಸುಮ್ಮನಿರಪ್ಪಯ್ಯ ನೀನು.
ಯೋನೋ ನಾನು ಹೇಳ ಮಾತಾ ನೀನು ಕೇಳಕ್ಕಿಲ್ಲ, ಸೋಲ್ಸ್ಬಿಡ್ತೀನಿ ಮಾತ್ನಾಗ ನೀನು.
ಅಪ್ಪ ಏನು ಗೊತ್ತಾ ನೋಡು, ಈಗ ನಾನು ಕೂಲಿ ಹೋದರೆ ನನ್ನ ಮದುವೆಗೂ ದುಡ್ಡು ಹಾಕಿ ಕುಡಿಕೊಂಬೋದ ನಾನು? ಹಾಂ ಹೇಳು. ಹಂಗಂತೂ ಅವಂಗೆ ಅರ್ಥ ಮಾಡ್ಸಪ್ಪ. ಇವಾಗ ಅವನ್ನ ಆಸ್ಪತ್ರೆಗೆಲ್ಲ ದುಡ್ಡು ಬೇಡವಾ ಹೇಳು? ಇವಾಗ ಅದು ದಿನ ಕೂಲಿ ಹೋದರೆ ಕಮ್ಮಿ ಅಂದರು ಐನೂರು ಆರುನೂರು ರೂಪಾಯಿ ಕೊಡ್ತಾರೆ ಕಣಪ್ಪಯ್ಯ. ಹಾಂ, ಹೆಂಗೋ ದುಡ್ಡು ದುಡ್ಕೊಂಡು ಬರ್ತೀನಿ ಆಯ್ತಾ? ನಮ್ಮ ಮೇಲೆ ನಂಬಿಕೆ ಇಟ್ಟು ಕಳಿಸ್ಕೊಡಪ್ಪ ನೀನು.
ಆ ನಂಬಿಕೆ ಪ್ರಶ್ನೆ ಅಲ್ಲ ಕಣವ. ಯೋನೋ ಹೆಣ್ಮಗಳು ದುಡಿತಾಳೆ, ಆ ನಾವು ಕೂತ್ಕೊಂಡು ತಿಂತೀವಿ ಅಂತ ಜನ ಆಡ್ಕೋತಾರೆ ಕಣ್ಮಗ. ಆಮೇಲೆ ಏನು ಗೊತ್ತಾ, ನೀನು ಸುಳ್ಳು ಹೇಳೋದ ಬಿಡು ನೀನು. ಹಾಂ, ನೀನು ಮದ್ವೆಗೆ ಹೋಯ್ತಿದ್ದಿ ನೀನು, ನಂಗೆ ಗೊತ್ತಿಲ್ವ ನನ್ನ ಮಗಳು ಹೆಂಗೆ ಅಂತ? ಇಲ್ಲದ ಸುಳ್ಳೆ ಹೇಳ್ಬೇಡ ನೀನು.
ಏನೋ ಆಯ್ತು ಹೋಗತ್ತಾಗೆ, ಏನಾರ ಮಾಡ್ಕೋ. ನನ್ನ ಮಾತನ್ನ ಸೋಲ್ಸ್ಬಿಡ್ತೀನಿ ನನ್ನ ಮಾತನಾಗೆ ನೀನು, ಮಾತನಾಗ ನಿನಗೆ ಎಲ್ಲಕ್ಕಾಗಲ್ಲ. ಆಯ್ತು ಹೋಗು.
ಅಲ್ಲ ಏನ್ ಮಾರಾಯ ನೀನು ನೀನು ಹಂಗೆ ಅಂತೀಯಲ್ಲ ನೀನು, ಅವಳು ಆಡ್ದಂಗೆ ಅವಳು ಕುಣ್ದಂಗೆ ನೀನು ಕುಣಿಬೇಡ ಆಯ್ತಾ? ಹಾ, ಮದುವೆ ಆಗ ಹೆಣ್ಣು ಮಗಳು ಕೂಲಿ ಕಳ್ಸ್ಕೊಂಡ್ ಕೂತ್ಕೋಬೇಕಾ ನಾವು ಹೇಳು?
ಹೋಲಿ ಬಿಡಮ್ಮಿ, ಇವಾಗ ಏನು ಮಾಡೋಕ್ಕಾದತ್ತು ಹೇಳು? ಏನೋ ಹೋಯ್ತೀನಿ ಅಂತ ಆಸೆ ಪಡ್ತಾಳೆ, ಹೋಲಿ ಬಿಡು, ಅವಳ ಜೀವನ ಅವಳು ನೋಡ್ಕೊಂಡ್ಲಿ, ಸುಮ್ಮನಿರು ನೀನು.
ಅಯ್ಯೋ, ನನ್ನ ಮಾತೆ ನೀವಿಬ್ರು ಎಲ್ಲಿ ಕೇಳ್ತೀರ? ಹಾ, ಹೋಗ್ರಿ ಏನಾರ ಮಾಡ್ಕೊಳ್ಳಿ, ನೀವು ಒಳಗೆ ಬರೋಕಿಲ್ಲ, ನಿಮ್ಗೆ ಇಷ್ಟ ಬಂದಂಗೆ ಮಾಡ್ಕೊಳ್ಳಿ. ಅವ್ವ ನೀನು ಕೋಪ ಮಾಡ್ಕೋಬೇಡ ಕಣವ. ಯಾಕವ ಇವಾಗ ಕೂಲಿ ಹೋದ್ರೆ ನಮ್ಮ ಮನೆ ಕಷ್ಟ ತೀರಲ್ವಾ, ನನ್ನ ಮದುವೆನೂ ಆಯ್ತದ ಕಣವ, ಅರ್ಥ ಮಾಡ್ಕೊಳವ. ನೋಡು, ನೀನು ಕೋಪ ಮಾಡ್ಕೊಂಡ್ರೆ ನಾನು ಎಲ್ಲೂ ಒಳ ಹೋಗಕ್ಕಿಲ್ಲ. ಸರಿ ಬಿಡು ಹಂಗಾರೆ, ನಾನು ಹೋಗಲ್ಲ, ಆಯ್ತು ಬಿಡು. ಏನೋ ನಿನ್ನ ಮದುವೆಗೆ ನೀನೇ ಕೂಲಿ ಮಾಡ್ಬೇಕಾ? ಹ್ಮ್. ಆಯ್ತು ಹೋಗತ್ತಾಗೆ, ಇನ್ನೇನು ಮಾಡೋಣ, ನಿಂಗೆ ಬಾಯ್ ಕೊಡಕ್ಕಾಗತ್ತ? ಮಾತಲ್ಲಿ ಕೊಟ್ಟ ಕೊಟ್ಟಾಕ್ಬಿಡ್ತೀನಿ ನಿಮ್ಮ ಅಪ್ಪ ಹೇಳ್ದಂಗೆ. ಹೋಗು ಆಯ್ತು, ಇನ್ನೇನು ಮಾಡಕ್ಕೆ ಹಾಕಿಲ್ಲ. ಎಲ್ಲ ನಮ್ಮ ಮನೆ ಬರ ಮಗಳನ್ನ ಕೂಲಿ ಕಳ್ಸಂಗ್ ಗೊತ್ತಿಗೆ ಬಂದ್ಬಿಡ್ತು ನಾವು, ಬಂದ್ಬಿಟ್ಟು ಕಾಲದಿಂದನೂ ಹೆಂಗೋ ಗಟ್ಟುಮುಟ್ಟಾಗಿದ್ದೋ ಸಾಕಿದೋ. ಇವಾಗ ನಿನ್ನ ಕಾಲಕ್ಕೆ ನಾವು ದುಡಿಯಂಗಿಲ್ಲ, ದುಡಿಯೋಕ್ಕೆ ದೇಹ ಬೊಗ್ಗದು ಇಲ್ಲ. ಅಯ್ಯೋ ಜೀವನ ಸೋತೋದಂಗೆ ಆಯ್ತದೆ. ಎಲ್ಲನ ಕೂಲಿ ಹೋಗೋಣ ಅಂದರೆ ಆಗಕ್ಕೂ ಇಲ್ಲ. ಆಯ್ತು ಹೋಗವಾತಗೆ, ಇನ್ನೇನು ಮಾಡೋಕ್ಕಾದತ್ತು? ನಿನ್ನ ಪಾಪ ಯಾಕೆ ಕೊಟ್ಟಾಕ ನಾವು, ಏನೋ ನಿನ್ನ ಜೀವನ ನಿನ್ ರೂಪಿಸ್ಕತಿ. ಆಯ್ತು ಹೋಗು, ಆಯ್ತು ಹೋಗವ, ಯಾಕೆ ಹಿಂಗೆ ಬೇಜಾರು ಮಾಡ್ಕೊಂಡು ಕೂತಿದ್ದಿ? ಹೋಗು ಆಯ್ತತ್ತಗೆ, ಹೋಗಿ ಇನ್ನೇನು ಮಾಡೋಕ್ಕಾದತ್ತು? ಯಾವನ ಹೆಣ್ಣೈಕ್ಳು ಜೊತೆಗೆ ಇವರು ಕೂಲಿ ಮಾಡ್ಬೇಕಾರೆ ಆಯ್ತಾ? ಹುಷಾರು. ಸರಿ ಕಣವ ಆಯಿತು, ಬರ್ಲ ಮತ್ತೆ ಊಟ ಮಾಡಿ ಅಪ್ಪ ಇನ್ನು ನಿನ್ವ. ನಾನು ಇವಾಗ ತಿನ್ಕ ಊಟ ಮಾಡಿದ್ದೀನಿ. ಹಾಂ, ಅಪ್ಪ ಹಿಂಗೆ ಮಾಡಕ್ಕೆ ಹೇಳು, ಮಧ್ಯಾಹ್ನಕ್ಕೆ ಬರ್ತೀನಿ ನಾನು, ಆಯ್ತಾ? ಸರಿ ಆಯಿತು, ಹುಷಾರು. ಹ್ಞೂ ಕಣವ, ಮಾತ್ರೆ ಇಕ್ಕಿದ್ದೀನಲ್ಲ ಅಲ್ಲಿ, ಹ್ಞೂ ತಕೋ. ಆಯಿತು ತಕತೀನಿ ಹೋಗು. ಅಪ್ಪಯ್ಯ ಒಯ್ ಬರ್ತೀನಿ, ಮಧ್ಯಾಹ್ನಕ್ಕೆ ಬರ್ತೀನಿ, ಮಂತವಲ್ಲ ಇರು ಹೋಗು ನೋಡ್ಕೊಂಡು.
ಸರಿ ಕಣ್ಮಗ, ಹೋಗ್ ಬಾ, ಹುಷಾರು.